ಹಲೋ ಹಾಯ್ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತು ಇವತ್ತಿನ ಗುರುವಾರದ ರಾಯರ ಒಂದು ಅಲಂಕಾರ ಹಾಗೆ ಮತ್ತು ಅಭಿಷೇಕ. ನಾನು ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗೋ ಮಠಕ್ಕೆ ಹೋಗುವಷ್ಟರೊಳಗೆ ಅಭಿಷೇಕ ನಡೀತಾಯಿತ್ತು. ಹಾಗೆ ನಾನು ರಾಯರಿಗೆ ಸಂಕಲ್ಪ ಮಾಡ್ಕೊಂಡಿದ್ದೆ, ಒಂದು ಒಂಬತ್ತು ವಾರ ನಿಮಗೆ ಅಭಿಷೇಕದ್ದು ಅಭಿಷೇಕ ಮಾಡಿಸ್ತೀನಿ ಅಂತಂದ್ಬಿಟ್ಟು. ಹಾಗೆ ನಾನು ಪ್ರತಿ ಗುರುವಾರ ರಾಯರಿಗೆ ಅಭಿಷೇಕ ಕೊಡ್ತಾಯಿದ್ದೀನಿ, ಪಂಚಾಮೃ ಅಭಿಷೇಕಕ್ಕೆ ಪೂಜೆಗೆ ಕೊಡ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗೆ ರಾಯರನ್ನ ನಂಬಿದವ್ರಿಗೆ ಎಂದೂ ಮೋಸ ಇಲ್ಲ. ರಾಯರು ಎಂದೂ ನಮ್ಮ ಜೊತೆಯಲ್ಲಿ ಇರ್ತಾರೆ ಅನ್ನೋದಕ್ಕೆ ನಾನೇ ಸಾಕ್ಷಿ. ನಾನು ಕಷ್ಟಗಳನ್ನ ಎದುರಿಸಿದ್ದು ದಿನಗಳು ಅಷ್ಟಿಷ್ಟಲ್ಲ, ತುಂಬಾ ಎದುರಿಸಿದೆ. ಆದರೆ ಆ ಕಷ್ಟಕ್ಕೆಲ್ಲ ಒಂದು ಸುಖ ಅಂತ್ಯ ಅಂತಲೂ ರಾಯರು ನನಗೆ ಕೊಟ್ಟಿದ್ದಾರೆ. ಎಲ್ಲ ವಿಷಯದಲ್ಲಿ ಒಂದು ಸ್ವಲ್ಪ ತಡವಾದರೂ ಪರವಾಗಿಲ್ಲ, ನಿಧಾನವಾಗಿ ನನಗೆ ಸಕ್ಸಸ್ ಅನ್ನೋದು ಕೊಡ್ತಾ ಇದ್ದಾರೆ. ನಾನು ಏನೇ ಒಂದು ಈಗ ಒಂದು ಒಂಬತ್ತು ದಿನ ನಾನು ಸಂಕಲ್ಪ ವ್ರತ ಮಾಡಿದೆ ರಾಯರದು. ಮಾಡಿ ಒಂದು ಹದಿನೈದು ದಿನ ಆದ ತಕ್ಷಣ ನನಗೆಲ್ಲ ಒಂದು ಫಲ ಫಲಾನುಗಳನ್ನು ನೀಡ್ತಾ ಇದ್ದಾರೆ. ಹಾಗೆ ನಾನು ಗುರುವಾರ ಮಾತ್ರ ನಾನು ರಾಯರ ಮಠಕ್ಕೆ ಮಿಸ್ ಮಾಡಲ್ಲ. ಸ್ವಲ್ಪ ದಿನ ಆರೋಗ್ಯ ಕಾರಣದಿಂದ ನನಗೆ ಹೋಗೋಕ್ಕಾಗಲಿಲ್ಲ, ಇಲ್ಲಾಂದರೆ ಪ್ರತಿ ಗುರುವಾರ ನಾನು ರಾಯರಿಗೆ ಬೆಳಿಗ್ಗೆನೇ ನಾವು ಆಲ್ಮೋಸ್ಟ್ ನನಗೆ ಬೆಳಗ್ಗೆ ಹೋಗಿ ಬಂದ್ರೇ ಮನೇಲಿ ದೇವರಿಗೆ ದೀಪ ಹಚ್ಚಿ ರಾಯರ ಮಠಕ್ಕೆ ಹೋಗಿ ಬಂದ್ರೇ ಸಮಾಧಾನ ಅಂತಲೇ ಅನ್ಬೋದು ಫ್ರೆಂಡ್ಸ್. ಹಾಗೆ ಎಲ್ಲರೂ ಎಷ್ಟೋ ಭಕ್ತಾದಿಗಳು ರಾಯರನ್ನ ನಂಬೇ ಇವತ್ತು ಜೀವನ ಅಂತಲೇ ಹೇಳ್ಬೋದು. ರಾಯರನ್ನ ನಂಬಿದವ್ರಿಗೆ ಮಾತ್ರ ಎಂದೂ ಅವರು ಕೈ ಬಿಡಲ್ಲ, ಯಾವುದಾದ್ರೂ ಒಂದೊಂದು ರೂಪದಲ್ಲಿ ನಮಗೆ ಒಳ್ಳೇದನ್ನ ನಡೆಸ್ಕೊಂಬರ್ತಾ ಇರ್ತಾರೆ. ಆದರೆ ಇತ್ತೀಚಿನ ಕೆಟ್ಟ ಜನಗಳಿದ್ದಾರೆ, ಏನಂದರೆ ಒಳಗೊಂದು ಹೊರಗೊಂದು ಇಟ್ಕೊಂಡು ಜೀವನನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೆ ಏನು ಅಂತ ಗೊತ್ತಿಲ್ಲ, ಅದೆಲ್ಲ ರಾಯರೇ ನೋಡ್ಕೋಬೇಕು. ಅವ್ರುಗಳನ್ನ ವಿಷ ಕಾರಂಗೆ ಕಾರ್ತಾ ಇದ್ದಾರೆ, ಅವ್ರಿಗೆಲ್ಲ ರಾಯರೇ ಎಲ್ಲ ಅಂತಲೇ ನಾನು ನಾನು ಏನೇ ಒಂದು ಕಷ್ಟಗಳಿದ್ರೂ ರಾಯರ ಮುಂದೆ ಹೋಗಿ ಅರ್ಪಿಸ್ಬಿಡ್ತೀನಿ. ರಾಯರೇ ಎಲ್ಲ ನೀವೇ, ನಿಮ್ಗೆ ಬಿಟ್ಟಿದ್ದು ಒಳ್ಳೆಯದು ಕೆಟ್ಟದ್ದು, ನನಗೆ ಯಾವುದನ್ನು ಕೊಡಬೇಕು ಅಂತಿದ್ದೀರ ಅದನ್ನು ನೀವೇ ಕೊಡಿ ಅಂತಲೇ ನಾನು ರಾಯರ ಮುಂದೆನೇ ಪ್ರಶ್ನೆ ಇಟ್ಬಿಡ್ತೀನಿ. ಯಾಕಂದರೆ ಉತ್ತರನೂ ಅವರೇ, ಪ್ರಶ್ನೆನೂ ಅವರೇ, ರಾಯರೇ ಆಗಿರ್ತಾರೆ. ಆಗ ಕೆಟ್ಟ ಜನಗಳಿಗೆ ರಾಯರೇ ಉತ್ತರ ಕೊಡಬೇಕೇ ವಿನಃ ಇನ್ಯಾರೂ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಅಟ್ಟಹಾಸದಿಂದ ಮೆರೆಯೋರಿಗೆ ರಾಯರೇ ಕೊಡ್ತ ಕೊಟ್ಟೇ ಕೊಡ್ತಾರೆ. ಯಾರು ಅಷ್ಟೇ ನಾನು ಅನ್ನೋದಕ್ಕೆ ಹೋಗಬಾರ್ದು. ಯಾಕಂದರೆ ರಾಯರ ಮುಂದೆ ನಾನು ಅನ್ನೋದು ಎಂದೂ ಇಲ್ಲ. ಒಳ್ಳೇದನ್ನ ಬಯಸಿ ರಾಯರನ್ನ ರಾಯರ ಜೊತೆ ಇರ್ತಾರೆ. ಕೆಟ್ಟದನ್ನ ಬಯಸಿ ರಾಯರನ್ನ ಪೂಜೆ ಮಾಡೋದ್ರಿಂದ ಖಂಡಿತ ಅವ್ರಿಗೆ ಸಕ್ಸಸ್ ಅನ್ನೋದು ಸಿಗಲ್ಲ. ಯಾವಾಗಲೂ ಮನಸ್ಸಲ್ಲಿ ವಿಷ ಕಾರಂಗೆ ಕಾರ್ಕೊಂಡು ನಾವು ರಾಯರನ್ನ ಪೂಜೆ ಮಾಡ್ತೀವಿ ಅಂದರೆ ಖಂಡಿತ ಒಂದು ಸಕ್ಸಸ್ ಅನ್ನೋದು ನಮ್ಮ ಜೊತೆ ಇರೋದಿಲ್ಲ. ಮತ್ತು ಹಾಗೆ ನಂಬಿದವ್ರಿಗೆ ಸ್ವಲ್ಪ ಕಷ್ಟ ಕೊಡ್ತಾರೆ ರಾಯರು. ಯಾಕಂದರೆ ಅದು ಅವರ ಒಂದು ನನ್ನನ್ನು ನಂಬ್ತಾರೋ, ಎಷ್ಟು ನಂಬ್ತಾರೋ, ಹೇಗೆ ನನ್ನನ್ನು ಇದು ಮಾಡ್ಕೋತಾರೆ ಅನ್ನೋದು ರಾಯರು ಪರೀಕ್ಷೆನೂ ಮಾಡ್ತಾರೆ ನಮ್ಮನ್ನು. ಅವ್ರು ಕೊಟ್ಟ ಪರೀಕ್ಷೆಯಲ್ಲಿ ನಾವು ಪಾಸ್ ಆಗಿಬಿಟ್ರಂತೂ ನಮ್ಮ ಜೀವನ ಎಲ್ಲೋ ಒಂದು ಕಡೆ ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ಪರೀಕ್ಷೆ ಕೊಟ್ಟು ನೋಡ್ತಾರೆ. ಯಾಕಂದರೆ ಸಡನ್ನಾಗಿ ಎಲ್ಲರಿಗೆ ಸುಖ ಕೊಟ್ಬಿಟ್ರೆ ಖಂಡಿತ ಯಾರು ಭೂಮಿ ಮೇಲೆ ಕಾಲು ನಿಲ್ಲೋದಿಲ್ಲ. ಹಾಗಾಗಿ ಕಷ್ಟ ಕೊಟ್ಟು ಸುಖ ಕೊಡೋದೇ ರಾಯರು ಅಂತಲೇ ಹೇಳೋದು ಫ್ರೆಂಡ್ಸ್. ಹಾಗೆ ನನ್ನ ವಿಷಯದಲ್ಲಿ ತುಂಬಾ ಒಂದು ಕಷ್ಟ ದಿನಗಳನ್ನು ಎದುರಿಸಿ ಸುಖ ದಿನಗಳನ್ನು ನಾನು ಎದುರಿಸಿದೆ.
ಸುಖದ ದಿನಗಳನ್ನ ಎದುರಿಸಿದೆ ನಾನು ಅಂತಂದರೆ ತುಂಬಾ, ಯಾಕಂದರೆ ಅವಮಾನಗಳು ತುಂಬಾ ನನಗೆ ವೈಟಿಲೇ ಆಗಲಿ ಎಲ್ಲ ಕಡೆಯೂ ತುಂಬಾ ಕಾಲು ಎಳ್ದಿದ್ದ ಜನಗಳೇ ಜಾಸ್ತಿ. ಫ್ಯಾಮಿಲಿನೇ ಆಗಲಿ, ನೆಂಟ್ರಿಷ್ಟ್ರು ಇದ್ದಾರಲ್ಲ ಅವರಂಥ ಒಂದು ಕೆಟ್ಟ ಜನಗಳಿಲ್ಲ. ತುಂಬಾ ಅವಮಾನ ಕೊಟ್ಟರು. ನಾನು ಒಂದು ವೈಟಿ ಸ್ಟಾರ್ಟ್ ಮಾಡಬೇಕಾದ್ರೂ ಅಷ್ಟೇ ತುಂಬಾ ಕಷ್ಟ ಆಯಿತು ನಾನು ವೈಟಿ ಸ್ಟಾರ್ಟ್ ಮಾಡಬೇಕಾದ್ರೆ. ಆವಾಗ ನನಗೆ ನಾನು ರಾಯರ ಹತ್ರ ಒಂದೇ ಒಂದು ಕೇಳಿದ್ದು, ನಾನು ಇದರಲ್ಲಿ ಸಕ್ಸಸ್ ಅನ್ನೋದನ್ನ ಕಾಣ್ತೀನಿ ಅಂದರೆ ನನಗೆ ಹೂ ಪ್ರಸಾದ ಕೊಡಿ, ಇಲ್ಲ ಅಂದರೆ ಇಲ್ಲ ಅಂತ. ಆಲ್ಮೋಸ್ಟ್ ನಾನು ರಾಯರ ಹತ್ರ ಯಾವಾಗಲೂ ಒಳ್ಳೇದು ಕೇಳ್ತೀನಿ. ಆಸ್ತಿ ಅಂತಸ್ತು ನನಗೇನು ಬೇಡ ರಾಯರೇ, ನನಗೆ ನೆಮ್ಮದಿ ಕೊಡಿ, ನನ್ನ ಮಗಳಿಗೆ, ನನ್ನ ಗಂಡನಿಗೆ, ನನ್ನ ಫ್ಯಾಮಿಲಿಗೆ ನೆಮ್ಮದಿ ಕೊಡಿ, ಎಲ್ಲರನ್ನೂ ಚೆನ್ನಾಗಿಟ್ಟಿರೆ ರಾಯರೇ, ಇಷ್ಟೇ ಕೇಳೋದು. ಆದರೆ ನಾನು ಫಸ್ಟ್ ಟೈಮ್ ರಾಯರ ಹತ್ರ ಕೇಳಿದ್ದು, ನನ್ನ ಈ ವೈಟಿ ಜರ್ನಿಲಿ ನಾನೊಂದು ಸಕ್ಸಸ್ ಅನ್ನೋದನ್ನ ಕಾಣ್ತೀನ ಏನು ಅಂತ ನಾನು ಹೂ ಇಟ್ಟೆ ರಾಯರ ಹತ್ರ. ಆಗ ನನಗೆ ಬಲಪ್ರಸಾದ ಹೂ ಕೊಟ್ಟರು, ಫಸ್ಟ್ ಟೈಮ್ ಕೊಟ್ಟಿದ್ದು. ಹಾಗೆ ಅವ್ರನ್ನ ದರ್ಶನ ಮಾಡಬೇಕು ನಾನು, ಆಗುತ್ತಾ ಅನ್ನೋಗ, ಹೌದು ಆಗುತ್ತೆ ಅನ್ನೋದಕ್ಕೂ ಒಂದು ಸೂಚನೆ ಹೂವು ಪ್ರಸಾದದಲ್ಲಿ ನನಗೆ ರಾಯರು ಕೊಟ್ಟರು. ಅವಾಗಲಿಂದ ನಾನು ಏನಾದರೂ ನಾನು ಹೂ ಪ್ರಸಾದ ಸದ್ಯಕ್ಕೆ ಹೂ ಕೇಳೋಕ್ಕೆ ಹೋಗಲ್ಲ, ರಾಯರಾಗಿ ರಾಯರೇ ಕೊಡಬೇಕೇ ವಿನಃ ನಮ್ಮ ಮನ್ಸಲ್ಲಿ ಸಂಕಲ್ಪ ಮಾಡ್ಕೋತೀನಿ ವಿನಃ ರಾಯರ ಮುಂದೆ ನಾನು ಹೂ ಪ್ರಸಾದ ಕೇಳಲ್ಲ. ಯಾಕಂದರೆ ಹೂ ಪ್ರಸಾದನ ರಾಯರ ಹತ್ರ ಕೇಳಬಾರ್ದು. ಯಾಕೆ ನಾವು ಏನು ಅನ್ಕೋತೀವಿ ಅಂದರೆ, ರಾಯರೇ ಎಲ್ಲ ನಿಮ್ಮ ಪಾದಕ್ಕೆ ಹಾಕಿದ್ದೀನಿ, ಒಳ್ಳೆಯದು ಕೊಡಬೇಕಾಗಿರೋದು ಕೆಟ್ಟದ್ದು ಕೊಡಬೇಕಾಗಿರೋದು ಎರಡು ನಿಮಗೆ ಇದ್ದಿದ್ದು, ನನ್ನಲ್ಲಿ ಒಳ್ಳೆತನ ಇದ್ದರೆ ನನಗೆ ಒಳ್ಳೇದು ಮಾಡಿ, ನನ್ನಲ್ಲಿ ವಿಷ ಅನ್ನೋದು ಏನಾರು ಇದ್ದರೆ ನನಗೆ ಕಷ್ಟ ಕೊಡಿ ಅನ್ನೋದೇ ಕೇಳದೆ ಹೊರತು ಎಷ್ಟು ಸಾಧ್ಯನೋ ಅಷ್ಟು ನನ್ನ ಮನಸ್ಸು ಸೀಮಿತವಾಗಿರಲಿ, ನನಗೆ ಆರೋಗ್ಯ ಕೊಡಿ, ಹಾಗೆ ಮನೆಯಲ್ಲಿ ನೆಮ್ಮದಿ ಕೊಡಿ, ಆಸ್ತಿ ಅಂತಸ್ತು ನಾನು ಎಂದೂ ರಾಯರ ಹತ್ರ ಇಟ್ಟೋಳಲ್ಲ, ನನಗೆ ಆಸ್ತಿ ಕೊಡು ಅಂತಸ್ತು ಕೊಡು ಅಂತ ಕೇಳಿಲ್ಲ, ಎಲ್ಲ ವಿಷಯದಲ್ಲೂ ಸಕ್ಸಸ್ ಅನ್ನೋದನ್ನ ಕೊಡಿ ಅಂತ ರಾಯರ ಹತ್ರ ಕೇಳ್ತೀನಿ. ಅದರಲ್ಲಿ ನನಗೆ ರಾಯರು ಎಲ್ಲದರಲ್ಲೂ ಒಂದು ಸಕ್ಸಸ್ ಅನ್ನೋದನ್ನ ಕೊಟ್ಕೊಂಡು ಬಂದಿದ್ದಾರೆ, ಕೈ ಹಿಡ್ಕೊಂಡು ಕಾಪಾಡ್ಕೊಂಡು ಬಂದಿದ್ದಾರೆ. ಹಾಗೆ ಪ್ರತಿಯೊಬ್ಬರು ಅಷ್ಟೇ ರಾಯರು ನಂಬಿದವ್ರಿಗೆ ಎಂದೂ ಮೋಸ ಇಲ್ಲ. ರಾಯರೇ ಅಂತ ಮನಸ್ಸಲ್ಲಿ ಕುತ್ಕೊಂಡು ಒಂದು ಹತ್ತು ಸಲ ಜಪ ಮಾಡಿದರೆ ಸಾಕು, ರಾಯರು ನಮ್ಮ ಜೊತೆ ಇದ್ದೇ ಇರ್ತಾರೆ ಫ್ರೆಂಡ್ಸ್. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಯರು ಎಷ್ಟು ಅವರ ಜಪ ಮಾಡ್ತಾಯಿದ್ರು ಮನಸ್ಸಿಗೆ ಏನೋ ಹಿತ, ಏನೋ ಸಂತೋಷ. ಯಾಕಂದರೆ ರಾಯರೇ ಅನ್ನೋ ಪದದಲ್ಲೇ ತಂದೆ ತಾಯಿ ಎಲ್ಲ ಆಗಿ ಅವ್ರು ನಮ್ಗೆ ಯಾಕೆ ಯಾರು ಇಲ್ಲದವ್ರಿಗೆ ರಾಯರೇ ತಂದೆ ತಾಯಿಯಾಗಿ ನಮಗೆ ನಿಂತಿರ್ತಾರೆ. ಹಾಗಾಗಿ ಕಷ್ಟ ಇದೆ ಅಂತಂದ್ಬಿಟ್ಟು ಸೋಲ್ಬೇಡಿ, ರಾಯರನ್ನ ನಂಬಿ, ಖಂಡಿತ ನಿಮಗೆ ಜೀವನದಲ್ಲಿ ಸಕ್ಸಸ್ ಆಗುತ್ತೆ. ಮತ್ತು ಹಾಗೆ ತುಂಬಾ ಕಷ್ಟ ಇರೋರು ರಾಯರಿಗೆ ಒಂಬತ್ತು ದಿನ ಐದು ದಿನ ಸಂಕಲ್ಪ ವ್ರತ ಮಾಡಿ, ಏನಾದರೂ ತುಂಬಾ ಕಷ್ಟದಲ್ಲಿ ಹಣಕಾಸಿನ ಸಮಸ್ಯೆ ಇರೋದ್ರಾಗಲಿ ಮತ್ತು ಬೇರೆ ಯಾವುದೇ ವಿಷಯದಲ್ಲಿ ನಿಮ್ಗೆ ಏನಾದ್ರು ಒಂದು ವಿಷಯದಲ್ಲಿ ಸಕ್ಸಸ್ ಆಗದೆ ಇಲ್ದಿರಾಗ ರಾಯರದು ಒಂದು ಒಂಬತ್ತು ದಿನ ಮುಡುಪು ಕಟ್ಟೋ ಸಂಕಲ್ಪ ವ್ರತ ಮಾಡಿ, ಖಂಡಿತ ನಿಮ್ಮ ಜೀವನದಲ್ಲಿ ಒಳ್ಳೆಯ ದಿನಗಳು ಬೇಗನೆ ಬರುತ್ತೆ. ಅದು ನನ್ನ ವಿಷಯದಲ್ಲಿ ಸ್ವಲ್ಪ ಸಕ್ಸಸ್ ಆಗಿದೆ, ಹಾಗಾಗಿ ನಾನು ನಿಮ್ಗೆ ಹೇಳ್ತೀನಿ, ಮುಡುಪು ಕಟ್ಟಿ ಪೂಜೆ ಮಾಡೋದ್ರಿಂದ, ಕಾಯಿ ಸಂಕಲ್ಪ ಮಾಡ್ಕೊಂಡು ಪೂಜೆ ಮಾಡೋದ್ರಿಂದ ತುಂಬಾ ಒಳಿತು. ಹಾಗೆ ದುಷ್ಟಶಕ್ತಿಗಳಿಗೆ ಅವಕಾಶನೇ ಕೊಡಲ್ಲ ರಾಯರು, ದುಷ್ಟತನ ಜನಗಳಿಗೂ ಅವಕಾಶ ಕೊಡಲ್ಲ ರಾಯರು. ಯಾಕಂದರೆ ರಾಯರು ಅನ್ನೋದ್ರಲ್ಲೇ ಶಕ್ತಿ ಇದೆ. ಯಾಕಂದರೆ ಎಲ್ಲರೂ ಬರೀ ಬೆಳೀತಾ ಇದ್ದಾರೆ ಅಂತ ತುಣಿಯೋಕ್ಕೆ ಹಿಂದೆ ಒಂದು ಮುಂದೆ ಒಂದು ಅವರು ಮಾತಾಡಿ ಅವ್ರ ಜೀವನನ ಅವರಾಗ ಅವರನ್ನೇ ಹಾಳು ಮಾಡ್ಕೋತಾ ಇದ್ದಾರೆ. ಹಾಗಾಗಿ ಮಾತಾಡೋದು ತುಂಬಾ ತಪ್ಪು ಫ್ರೆಂಡ್ಸ್. ಹಾಗೆ ನನಗೆ ತುಂಬಾ ಇವತ್ತೊಂಥರ ನೆಮ್ಮದಿ ಆಯಿತು ರಾಯರ ಮಠಕ್ಕೆ ಹೋಗಿ ಬಂದು. ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಕೊಡೋದಂತೂ ಮರಿಬೇಡಿ. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ರಾಘವೇಂದ್ರ ಸ್ವಾಮಿ ಒಳ್ಳೇದು ಮಾಡಲಿ.